ರೈತರಿಗೆ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅಂದ್ರೆ ಒಂದು ದಿನಕ್ಕೆ ಹದಿನೇಳು ರೂಪಾಯಿ ಬೀಳ್ತು. ಎರಡು ಟೀಗಾಗುತ್ತೆ ಆ ದುಡ್ಡು. ಎರಡು ಟೀ ಟೀಗೂ ಮೂರು ರೂಪಾಯಿ ಇಟ್ಕಲ್ಲ ಆಯ್ತಾ? ಒಂದು ಟೀ ಬೆಲೆ ಹತ್ತು ರೂಪಾಯಿ. ಒಬ್ಬ ರೈತನಿಗೆ ಇಪ್ಪ ಹದಿನೇಳು ರೂಪಾಯಿ ಯಾವ ಲೆಕ್ಕಾಚಾರದಲ್ಲಿ ಕೊಟ್ರಿ ಇವರು? ಇವ್ರ ಮನೆ ಇವ್ರ ಮನೆ ದುಡ್ಡು ಕೊಡ್ತಿದ್ರ? ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ನಮ್ಗೆ ವಾಪಸ್ ಕೊಡ್ಬೋದಾಗಿತ್ತಲ್ಲ, ರೈತರ ಕಷ್ಟ ಸುಖ ನೋಡ್ಬೋದಾಗಿತ್ತಲ್ಲ. ಅವರು ಬಡವ್ರನ್ನ ಕಿತ್ತರು. ಸಿದ್ದರಾಮಯ್ಯನವರು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಕೇಂದ್ರದಿಂದ ಐದು ಕೆಜಿ ತಗೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಯಾಕೆ ಕೀ ಕೀ ಬೀಗ ಹಾಕಬಿಟ್ರು? ಇವ್ರು ಹೋಗಿ ಸಿದ್ದರಾಮಯ್ಯನವ್ರು ಕೇಳಿದ್ರಲ್ಲ, ಕೀ ಓಪನ್ ಮಾಡಿಸ್ ಕೊಡ್ಬೋದಾಗಿತ್ತು. ಐದು ಕೆಜಿ ಅಕ್ಕಿ ಕೊಟ್ಟಿದ್ರೆ ಬಡವ್ರ ಅನ್ನ ಉಂಟಿರ್ಲಿಲ್ವೇ? ಇವ್ರು ಮೂವತ್ತ ನಾಲ್ಕು ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ಲಿಲ್ವೇ? ಈಸ್ಕೋಬೇಕಾಗಿತ್ತು, ಅಕ್ಕಿ ಕೊಡ್ಬೇಕಾಗಿತ್ತು. ಟೆಂಪೋ ತಗೊಬಂದ್ ನಿಂತ್ಕೊಂಡ್ ಮಾರಿಸ್ತಾರಲ್ಲ ಇವ್ರು, ಯಾಕೆ ಈ ತರ ಮಾಡ್ತಿದ್ದಾರೆ ಇವರು? ಇವತ್ತು ಸಿದ್ದರಾಮಯ್ಯನವರು ರೈತರ ಪರ, ಬಡವ್ರ ಪರ, ಹಿಂದುಳಿದವ್ರ ಪರ, ಎಲ್ಲಾ ಜಾತಿಯ ಬಡವ್ರ ಪರ ಇದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಇವತ್ತು ಜನ ದಡ್ರಲ್ಲ ಸರ್. ಬಡವ್ರ ಜೋಬಿಗೆ ದುಡ್ಡು ಹಾಕವ್ರೆ, ಬಡವ್ರ ಹೊಟ್ಟೆಗೆ ಅನ್ನ ಹಾಕವ್ರೆ. ಬಡವರ ಹೆಣ್ಣು ಮಕ್ಳೆಲ್ಲ ಬಸ್ಸಲ್ಲಿ ತಿರುಗಾಡಿ ಅವ್ರ ಹೆಣ್ಣು ಮಕ್ಳ ಮನೆ, ಅಕ್ಕರ ಮನೆ, ತಂಗಿಯರ ಮನೆ, ಆಸ್ಪತ್ರೆಗಳು, ಪ್ರತಿಯೊಂದು ಅನುಕೂಲನೂ ಬಸ್ನಿಂದ ಅನುಕೂಲ ಆಗೈತೆ ಹೆಣ್ಣು ಮಕ್ಕಳಿಗೆ. ಐದು ರೂಪಾಯಿ ಬಸ್ಸಲ್ಲಿ ಇಡಲಿಲ್ಲ ಅಂದ್ರೆ ಕೆಳ ಕೆಳಿರಿ ಅಂತ ಹೇಳುವಂತ ಸಂದರ್ಭ ನಾವು ಕಣ್ಣಲ್ಲಿ ನೋಡಿವಿ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ಕೋಬೇಕು ಅಂದ್ರೆ ನಮ್ ಕರ್ನಾಟಕ ರಾಜ್ಯದಿಂದ ನಾವು ಅವ್ರಿಗೆ ಬಹಳ ದೇವರು ಅಂತ ಕೈ ಮುಗಿತೀವಿ ನಾವು. ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನವ್ರನ್ನ ನಮ್ಮ ಮನೆ ದೇವರು ಅಂತ ಕೈ ಮುಗಿತೀವಿ ನಾವು. ಮತ್ತೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ನಮ್ಮ ರೈತರ ಪರ ಧ್ವನಿ ಎತ್ತಾರಲ್ಲ, ಸಾಲ ಮನ್ನಾ ಮಾಡ್ತೀವಿ ಅಂತ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಾರಲ್ಲ ರಾಹುಲ್ ಗಾಂಧಿ ಅವರು, ಅವ್ರನ್ನ ಅವ್ರನ್ನೇ ನಮ್ಮ ಮನೆ ದೇವರು ಅಂತ ತಿಳ್ಕೊತೀವಿ ನಾವು. ನಮ್ಮ ಭಾರತ ದೇಶದ ದೇವರು ಅಂತ ತಿಳ್ಕೊತೀವಿ, ಬಡವ್ರ ಪರ ದೇವರು ಅಂತ ತಿಳ್ಕೊತೀವಿ.